ಯಾ ಕಾನೂನ್ ಪ್ರಕಾರ ಕೂಡ ಇದು ರೂಲ್ಸ್ ಇದೆ ಡಿವೋರ್ಸ್ ಆಗೋಕ್ಕಿಂತ ಮುಂಚೆ ಬೇರೆ ಮದುವೆ ಆಗಬಾರ್ದು ಡಿವೋರ್ಸ್ ಆದ ಮೇಲೆ ಆಗಬಹುದೇ ಅವ್ರು ಹೇಳೋ ಪ್ರಕಾರ ನೀವ್ ಡಿವೋರ್ಸ್ ಅಂತ ಕೂಡ ಅವ್ರ ಆರೋಪ ಮಾಡಿದ್ದಾರೆ ಇದ್ರ ಜೊತೆಗೆ ಹೆಂಡತಿ ಸ್ಥಾನ ಯಾರು ತಾನೇ ಬಿಟ್ಕೊಡ್ತಾರೆ ಅಂತ ಕೂಡ ಪ್ರಶ್ನೆ ಮಾಡಿದ್ದಾರೆ ಏನ್ ಹೇಳ್ತೀರಾ ಈಗ ನನಗೆ ಗಂಡನ ಸ್ಥಾನ ಸಿಕ್ಕಿಲ್ಲ ಈಗ ಬೇರೆಯವ್ರಿಗೆ ಪ್ರಿಯಾರಿಟಿ ಕೊಟ್ಟಾಗ ನನ್ ಸ್ಥಾನ ಎಲ್ಲಿ ಹೋಗ್ಬೇಕು ಈಗ ನಾನು ಹೆಂಗೆ ಅವಳಿಗೆ ಈಗ ಅವ್ಳ ಅವಳ ದಸರಾ ತಪ್ಪಿಡ್ಕೊಂಬಿಟ್ಟು ಈಗ ನನಗೆ ಅವಳಿಗೆ ಸ್ಥಾನ ಕೊಡು ಅಂತ ಹೇಳಿದ್ರೆ ನನಗೆ ಹೆಂಗೆ ಕೊಡೋಕ್ಕಾಗತ್ತೆ ಈಗ ಫಸ್ಟ್ ಅವಳು ಇಂಟೆನ್ಷನ್ ಇದ್ದಿದ್ದು ಅಪಾರ್ಟ್ಮೆಂಟ್ ಬೇಕು ನನಗೆ ಅದೇ ಅವಳು ಇಂಟೆನ್ಷನ್ ಇದ್ದಿದ್ದು ಎಜೆಂಡಾದಿದ್ದು ಅದೇ ಅದು ಬಿಟ್ಬಿಟ್ಟು ಅವಳು ನನಗೆ ಬಾ ಆಯಿತು ನಿನ್ನ ತಪ್ಪೇನೋ ಮಾಡಿದ್ಯಾ ಅದ್ರಲ್ಲಿ ನಂಗೆ ಅವಳು ನನಗೆ ಎತ್ತಿಡ್ಕೊಬೋತ್ತಲ್ಲ ಅವಳು ನನ್ನ ನನ್ನ ಪರ ಮಾತಾಡ್ಬೋಯ್ತಲ್ಲ ಅವಳು ನಾಲ್ಕು ಜನ ಹತ್ರ ಪ್ರಚಾರ ಮಾಡೋ ಅವಶ್ಯಕತೆ ಅವಳಿಗೆ ಏನಿತ್ತು ಈಗ ನಂದು ಅವಳದು ಈಗ ಮ್ಯೂಚುವಲ್ ಅಂಡರ್ಸ್ಟ್ಯಾಂಡಿಂಗ್ ಮೇಲೆ ಅವಳು ಸೆಟ್ಲ್ಮೆಂಟ್ ಅವಳು ಈಗ ತಪ್ಪ ಮಾಡ್ತಾರೆ ಎಲ್ಲರೂ ಯಾರೇನ್ ಸಾಚ ಅಲ್ಲ ನಾನು ತಪ್ಪು ಮಾಡಿದೀನಿ ಒಪ್ಕೊಂಡು ಹೋಯಿ ನಾನು ಎಷ್ಟ್ ಜನ ಗಂಡಸರು ಒಪ್ಕೊಂತಾರೆ ನಾನು ತಪ್ಪು ಮಾಡಿದೀನಿ ಅಂತ ಅದು